ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಡಕ್ ಚಾಯ್, ಇದು ನಾನು ಮಾಡುವ ಸ್ಟೈಲ್ ಆಗಿದೆ. ಸೊ ಇದು ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ನಾನು ಈ ರೀತಿ ಟೀ ಮಾಡೋದು. ಸೊ ಇದು ಕೂಡ ನೀವು ಒಮ್ಮೆ ಟ್ರೈ ಮಾಡಬಹುದು. ಏನಂದರೆ, ನಾನು ಒಂದು ಪಾತ್ರೆಗೆ ಕಾಯಿಸಿಟ್ಟಿರುವಂಥ ಹಾಲನ್ನು ಒಂದು ಲೋಟ ತಗೊಂಡಿದ್ದೇನೆ. ಅದೇ ಲೋಟದಲ್ಲೇ 2 ಲೋಟದಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಸೊ ಇದು ನಾನು ಟೀ ಮಾಡ್ತಿರೋದು ಒಂದು ಇಬ್ಬರಿಗೆ ಕುಡಿಯುವಷ್ಟು ಟೀಯನ್ನು ಮಾಡ್ತಾ ಇರೋದು. ಸೊ ಅದರಲ್ಲೂ ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಸಿಮ್ಮೂರಿಯಲ್ಲಿ ಹಾಲು ನೀರು ಕುದಿಲಿಕ್ಕೆ ಬಿಟ್ಟಿದ್ದೇನೆ. ಇದು ಕುದ್ದಿದ ನಂತರ 1.5 ಚಮಚದಷ್ಟು ಟೀ ಪುಡಿಯನ್ನು ಹಾಕ್ಕೊಳ್ಳಿ. ಅಂದರೆ ಯಾವುದೇ ರೀತಿಯ ಟೀ ಪುಡಿ ಆದರೂ ಆಗಿರ್ಬೋದು, 1.5 ಚಮಚದಷ್ಟು ಟೀ ಪುಡಿಯನ್ನು ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಟೀ ಪುಡಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಈ ರೀತಿ ಕುದೀತಾ ಇರುವಾಗಲೇ ಇದಕ್ಕೆ ನಾವು ಎಷ್ಟು ಒಂದು 2 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಅಂದರೆ ನಿಮಗೆ ಸಕ್ಕರೆ ಎಷ್ಟು ಬೇಕಿರುತ್ತೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ, ಸ್ವೀಟು ಎಷ್ಟು ಬೇಕಿರುತ್ತೋ ಅಷ್ಟನ್ನು. ಇದು 2 ಚಮಚ ಹಾಕ್ತಿರೋದು ತುಂಬ ಕರೆಕ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಅಷ್ಟನ್ನೇ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಅದರಲ್ಲೂ ಇನ್ನೂ ಸ್ವೀಟ್ ಬೇಕು ಅಂತ ಇದ್ದರೆ ನೋಡಿ ನೀವು ಹಾಕ್ಕೊಳ್ಬಹುದು. ಸೊ ಅದಾದ ನಂತರ ನಾನು ಏನು ಸಕ್ಕರೆಯನ್ನು ಹಾಕ್ಕೊಳ್ತೀವಲ್ಲ, ಇದಾದ ನಂತರ ಒಂದು 4 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ಈ ರೀತಿ ಕುದೀತಾ ಬರೋದ್ರಿಂದ ಟೀ ಕೂಡ ಅದರ ಒಂದು ಪರಿಮಳ ಹಾಗೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಏನೇ ವರ್ಕ್ ಪ್ರೆಷರ್, ಏನೇ ಟೆನ್ಷನ್ನಲ್ಲಿದ್ದರೂ ಕೂಡ ಈ ಒಂದು ನಾ ಮಾಡೋ ರೀತಿಯ ಚಹಾವನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ತುಂಬ ಚೆನ್ನಾಗಿರುತ್ತೆ ಕಡಕ್ ಚಾಯ್ ಅಂತಲೇ ಹೇಳಿ. ಸೊ ಇದನ್ನು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಯಾರೇ ಬಂದರೂ ಕೂಡ ಟೀಯನ್ನು ನಾನೇ ಮಾಡಿಕೊಡುವಾಗ ಅವರಿಗೆ ತುಂಬಾ ಇಷ್ಟ ಆಗಿದೆ, ತುಂಬ ಫೀಡ್ಬ್ಯಾಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಯಾರೇ ಏನೇ ಟೆನ್ಷನ್ ಇದ್ದರೂ ನಾ ಮಾಡಿರುವಂಥ ಮೆಥಡಲ್ಲಿ ಟೀಯನ್ನು ಮಾಡಿ. ಸೊ ನೀವು ಕೂಡ ಮನೆಯಲ್ಲಿರುವಾಗ ಎಂಜಾಯ್ ಮಾಡಿ.